ಶಿರ್ವೆ ಗ್ರಾಮದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಡುತ್ತಿರುವ ತೊಂದರೆಯ ಬಗ್ಗೆ ಮಾಧ್ಯಮಗಳಲ್ಲಿ ಪ್ರಸಾರವಾಗದಂತೆ ಖುದ್ದಾಗಿ ಕಾರವಾರದಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ವಿಎಸ್ ಪಾಟೀಲ್ ಸಾರಿಗೆ ಅಧಿಕಾರಿ ಜೊತೆ ಸಭೆ ನಡೆಸಿ ಸಮಸ್ಯೆಯನ್ನ ಬಗೆಹರಿಸಿದ್ದು, ಶಾಸಕಿ ರೂಪಾಲಿ ನಾಯ್ಕ್ ಕೂಡಲೇ ಬಸ್ಸು ಬಿಡಬೇಕೆಂದು ಆದೇಶ ಹೊರಡಿಸಿರುವುದರಿಂದ ವಿದ್ಯಾರ್ಥಿಗಳು ನಿಟ್ಟುಸಿರು ಬಿಡುವಂತಾಗಿದೆ. ಪ್ರತಿನಿತ್ಯ ಹಲವಾರು ಕಿಲೋಮೀಟರ್ ಕ್ರಮಿಸಿ ಕಾಲ್ನಡಿಗೆ ಮೂಲಕ ಹೋಗ್ತಿದ್ರು. ತಮಗೆ ಒಂದು ಬಸ್ ವ್ಯವಸ್ಥೆ ಸಹ ಬೇಕೆಂದು ಹಲವಾರು ವರ್ಷಗಳಿಂದ ಆಗ್ರಹಿಸುತ್ತಾ ಬಂದಿದ್ದರು. ಇದೀಗ ಅಲ್ಲಿನ ವಿದ್ಯಾರ್ಥಿಗಳು ಕಾಲ್ನಡಿಗೆ ಮೂಲಕ ಶಾಲಾ ಕಾಲೇಜುಗಳಲ್ಲಿ ಬರುತ್ತಿದ್ದರ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಸುದ್ದಿ ಗಮನ ಸೆಳೆದಿತ್ತು. ಇದೀಗ ಕಾರವಾರದಿಂದ ಬೆಳಿಗ್ಗೆ 7:15ರಿಂದ ಶಿರ್ವೆ ತನಕ ಬಸ್ ಸಂಚಾರ ಪ್ರಾರಂಭಗೊಂಡಿದೆ. ತಮ್ಮ ಗ್ರಾಮಕ್ಕೆ ಬಸ್ ಬಂದಿದ್ದನ್ನ ನೋಡಿ ಇಡೀ ಶಿರ್ವೆ ಗ್ರಾಮಸ್ಥರು ಖುಷಿಯಿಂದ ಬಸ್ಸಿಗೆ ಹೂತೋರಣ ಹಾಕಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿ ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಅದೇ ರೀತಿ ವಿದ್ಯಾರ್ಥಿಗಳ ಮುಖಗಳಲ್ಲಿ ಕೂಡ ಹರ್ಷೋದ್ಗಾರ ಹಬ್ಬಿತು. ಇನ್ಮುಂದೆ ಕಾಲ್ನಡಿಗೆಯ ಮೂಲಕ ಶಾಲಾ ಕಾಲೇಜುಗಳಲ್ಲಿ ಹೋಗೋದು ತಪ್ಪಿದೆ ಎಂದು ಸ್ಥಳೀಯ ಶಾಸಕಿ ರೂಪಾಲಿ ನಾಯ್ಕ್ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ವಿಎಸ್ ಪಾಟೀಲ್, ಕಾರವಾರದ ಡಿಪೋ ಮ್ಯಾನೇಜರ್ ಸೌಮ್ಯ ನಾಯಕ್, ದೇವಳಮಕ್ಕಿಯ ಯುವ ಮುಖಂಡ ಪ್ರಜ್ವಲ್, ಬಾಬುರಾಯ್ ಶೇಟ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು.
ನಮ್ಮ ಊರಲ್ಲಿ ಬಸ್ ಬಂದಿದ ಕಾರಣ ಶಾಲಾ ಕಾಲೇಜುಗಳಿಗೆ ಬಹಳ ಉಪಯೋಗವಾಗಿದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ.
ಇವತ್ತಿಂದ ನಮಗೆ ಬಸ್ಸು ಬರುತ್ತಿರುವುದನ್ನು ನನಗೆ ತುಂಬ ಸಂತೋಷವಾಗುತ್ತಿದೆ. ಇವತ್ತಿಂದ ನಮಗೆ ನಡೆದುಕೊಂಡು ಹೋಗಲು ಯಾವುದೇ ತೊಂದರೆ ಇಲ್ಲ. ನಿಮಗೆಲ್ಲರಿಗೂ ಧನ್ಯವಾದ.
ನಮ್ಮ ಗ್ರಾಮಕ್ಕೆ ಇವತ್ತು ಬಸ್ ಪ್ರಾರಂಭವಾಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಮುದ್ದು ಮಕ್ಕಳು ಖುಷಿ ಖುಷಿಯಲ್ಲಿದ್ದಾರೆ ಮತ್ತೆ ನಮ್ಮ ಊರಿನ ನಾಗರಿಕರು ಸಹ ಖುಷಿಯಲ್ಲಿದ್ದಾರೆ. ಒಂದ್ಸಲ ಬಂದು ಸಾಕು, ಕಾಯಂ ಬರ್ತಾ ಇರ್ಬೋದು ಅಂತ ಹೇಳಿ. ಹಾಗೆ ನಮಗೆ ಸಹಕರಿಸಿದಂತ ಪ್ರಜ್ವಲ್ ಶೆಟ್ಟರ್ ಅವರು ಸಹ ಸುಮಾರು ಕಷ್ಟಪಟ್ಟು ನಮಗೆ ಸಹಕಾರ ಮಾಡಿದ್ದಾರೆ. ಬಸ್ಸಿಗೋಸ್ಕರ ಸುಮಾರು ಅವರು ಕಷ್ಟಪಟ್ಟು ನಮಗೆ ಅರ್ಜಿ ಎಲ್ಲ ನಮ್ಮಿಂದ ಮಾಹಿತಿ ಪಡೆದು ಅರ್ಜಿ ಹಾಕಿದ್ದೇವೆ. ಅದಕ್ಕೋಸ್ಕರ ಇವತ್ತು ಬಸ್ ಬರ್ತಾ ಇದೆ. KSRTC ಅಧ್ಯಕ್ಷ VS Patel ರವರಿಗೂ ಸಹ, ಹಾಗೆ ನಮ್ಮ ಸ್ಥಳೀಯ ಶಾಸಕಿಯಾದಂಥ ರೂಪಾಲ್ ನಾಯ್ಕರವರಿಗೂ ಸಹ ನಮ್ಮ ಊರ ಮುದ್ದು ಮಕ್ಕಳಿಂದ ಹಾಗೂ ಊರ ನಾಗರಿಕರಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ.